ನಮಸ್ಕಾರ. ಶುಕ್ರ ದಶೆ 20 ವರ್ಷ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಸಿಕ್ಕಾಬಟ್ಟೆ ರಾಜಯೋಗ, ಸಿಕ್ಕಾಬಟ್ಟೆ ಗಜಕೇಸರಿ ಯೋಗ ಬಂದ್ಬಿಡುತ್ತೆ. ಮುಟ್ಟಿದ್ದೆಲ್ಲ ಚಿನ್ನ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಮಾತ್ರ. ಯಾವ್ಯಾವ ರಾಶಿ ನಕ್ಷತ್ರದವರಿಗೆ? ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಈ ಶುಕ್ರ ದಶೆ 20 ವರ್ಷ ನಡೆಯುತ್ತೆ. ಅಬ್ಬಬ್ಬಬ್ಬಬ್ಬ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೇನಾದರೂ ಶುಕ್ರ ದಶೆ ನಡೆದು ಬಿಡ್ತು ಅಂತಂದರೆ ಸಿಕ್ಕಾಬಟ್ಟೆ. ಶುಕ್ರ ಅಂದರೆ ಇಲ್ಲಿ ಗೃಹಕಾರಕ ಅಂತೀವಿ, ಮನೆಗೆ ಕಾರಕ. ಶುಕ್ರ ಲಕ್ಸುರಿ ಕಾರಕ, ಶುಕ್ರ ವಾಹನಗಳಿಗೆ ಕಾರಕ, ಶುಕ್ರ ವೈಡೂರ್ಯ, ಪ್ರತಿಯೊಂದು ಎಂಜಾಯ್ಮೆಂಟ್ ಎಲ್ಲ ವಿಚಾರಕ್ಕೂ ಶುಕ್ರ ಇಲ್ಲಿ ಬೇಕೇ ಬೇಕು. ಶುಕ್ರ ಮೀಡಿಯಾ ಕಾರಕ ಅಂತ ಹೇಳ್ತೀವಿ. ಶುಕ್ರನೇ ನೋಡಿ ಎಲ್ಲ ಕೊಡೋದು. ಶುಕ್ರ ಲೈಂಗಿಕ ಕಾರಕ, ಶುಕ್ರ ವೀರ್ಯಕಾರಕ. ಸೊ ಶುಕ್ರ ಬೇಕೇ ಬೇಕು. ಎಷ್ಟೋ ಜನ ಮಾತಾಡ್ತಿರ್ತಾರೆ, ನಮಗೆ ಶುಕ್ರದಶೆ ಯಾವಾಗ್ರೀ ನಡೀತತೆ, ಶುಕ್ರದಶೆ ಬಾ, ಶುಕ್ರದಶೆ ಬಂದ್ಬಿಟ್ರೆ ಭಾಳ ಚೆನ್ನಾಗಿರುತ್ತಲ್ಲ ಅಂತ. ಎಸ್, ಯಾವಾಗ ಯಾವ ಟೈಮಲ್ಲಿ ಬರಬೇಕು ಗೊತ್ತಾ ಶುಕ್ರದಶೆ? ಎಸ್ಪೆಷಲಿ ಈ ಕಟಕ ರಾಶಿ ಪುಷ್ಯ ನಕ್ಷತ್ರದವರಿಗೆ, ಈ ಮೀನ ರಾಶಿ ಉತ್ತರಾಭಾದ್ರ ನಕ್ಷತ್ರದವರಿಗೆ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದವರಿಗೆ ಶುಕ್ರದಶೆ ನಡಿಬೇಕು. ಅದರಲ್ಲೂ ಶುಕ್ರ ಬಂದು ಜಾತಕಗಳಲ್ಲಿ ನಿಮ್ಮ ನಿಮ್ಮ ಜಾತಕದಲ್ಲಿ ಶುಕ್ರ ಕಟಕ ಲಗ್ನನೇ ಆಗಿರಬೇಕು. ಕರ್ಕಾಟಕ ಲಗ್ನನೇ ಆಗಿ ಎರಡನೇ ಮನೆ ಸಿಂಹರಾಶಿಯಲ್ಲಿ ಶುಕ್ರ ಕುತ್ಕೊಂಡಿರಬೇಕು. ಸಿಂಹರಾಶಿಯ ಎರಡನೇ ಮನೆಯಲ್ಲಿ ಕುತ್ಕೊಂಡಿರಬೇಕು ಸಿಂಹರಾಶಿಯಲ್ಲಿ. ಅಬ್ಬಬ್ಬಬ್ಬಬ್ಬಬ್ಬ, ಇದ್ರದ್ದು ದಶ ನಿಮಗೆ ನಡೀತು, ಭುಕ್ತಿಗಳು ನಡೀತು ಅಂತಂದರೆ ಮತ್ತೆ ನಿಮ್ಮ ಯಾರ್ದನ್ನಾಗಲಿ, ಯಾವುದೇ ಇನ್ನು ಉಳಿದಿರ ಯಾವುದೇ ರಾಶಿ ನಕ್ಷತ್ರದವ್ರಿಗನ್ನ ಆಗಿರಲಿ, ಎಸ್ಪೆಷಲಿ ಕರ್ಕಾಟಕ ಲಗ್ನ ಆಗಿರಬೇಕು, ಎರಡನೇ ಮನೆ ಸಿಂಹ ರಾಶಿಯಲ್ಲಿ ಶುಕ್ರ ಪ್ಲೇಸ್ಮೆಂಟ್ ಕುತ್ಕೊಂಡಿರಬೇಕು.
ಮತ್ತು ಅಥವಾ ಈ ವೃಷಭ ಲಗ್ನ ಆಗಿರಬೇಕು. ಈ ಲಗ್ನಾಧಿಪತಿ ಶುಕ್ರ ಮೀನ ರಾಶಿಯಲ್ಲಿ ಕುಂತಿರಬೇಕು. ಇದ್ರದ್ದು ದಶಗಳು ನಡಿಬೇಕು ಅಥವಾ ಭುಕ್ತಿಗಳು ನಡಿಬೇಕು. ಇದ್ರದ್ದು ದಶ ಅಥವಾ ಭುಕ್ತಿಗಳು ಬಂದಾಗ ಇನ್ನು ಉಳಿದಿರೋ ಯಾವುದೇ ರಾಶಿ ನಕ್ಷತ್ರದವರನ್ನು ಆಗಿರಲಿ ನೋಡ್ರಿ, ಶುಕ್ರ ದಶ ಒಳಗಡೆ ಮಾತ್ರ ಎಕ್ಸಲೆಂಟಾಗಿ ಆಗ್ತೀರ. ಬಟ್ ಸ್ಟಾರ್ಟಿಂಗ್ ದಶ ಇರುತ್ತೆ, ಶುಕ್ರ ದಶೆ ಶುಕ್ರ ಭುಕ್ತಿ ಸ್ಟಾರ್ಟಿಂಗ್ ದಶ, ಎಂಡಿಂಗ್ ದಶದಲ್ಲಿ ಫಲ ಬರಲ್ಲ. ಇನ್ನು ಇನ್ ಬಿಟ್ವೀನ್ ಮಧ್ಯಗಳಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಖಂಡಿತವಾಗ್ಲೂ ಫಲ ಅಂತೂ ನಿಮಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಶುಕ್ರ ಅಂದ್ರೇ ಹಂಗೆ ರೀ, ದೈತ್ಯ ಗುರು ಅಂತ ಹೇಳ್ತೀವಿ. ಶುಕ್ರ ದಶೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೇನಾದರೂ ನಡೆದು ಬಿಡ್ತು ಅಂತಂದರೆ ಶುಕ್ರ ಖಂಡಿತವಾಗ್ಲೂ ಮುಟ್ಟಿದ್ದೆಲ್ಲ ಚಿನ್ನ, ಮುಟ್ಟಿದ್ದೆಲ್ಲ ಚಿನ್ನ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ. ಇನ್ನು ಉಳಿದಿರೋ ಬೇರೆ ರಾಶಿ ನಕ್ಷತ್ರದವರಿಗೂ ಪ್ಲೇಸ್ಮೆಂಟ್ ಅಲ್ಲಿ ಕೂತ್ಕೊಂಡಿದ್ದು, ಭುಕ್ತಿಗಳಲ್ಲೇನಾದರೂ ಶುಕ್ರ ಬಂತು ಅಂತಂದರೆ ನಿಮಗೆ ಭುಕ್ತಿಗಳಲ್ಲಿ, ಅಂತರ್ಭುಕ್ತಿಗಳಲ್ಲಿ ಶುಕ್ರ ಬಂದಾಗ ಖಂಡಿತವಾಗ್ಲೂ ಒಳ್ಳೆ ಫಲ ಅಂತೂ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು, ನಿರೀಕ್ಷಿಸ್ಬೋದು ಖಂಡಿತವಾಗ್ಲೂ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.